ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೆ ನಮಸ್ಕಾರ ಆ್ಯಂಡ್ ಕೂತಿರುವಂಥ ನಮ್ಮೆಲ್ಲ ಆರ್ ಮ್ಯಾಕ್ಸ್ ಫ್ಯಾಮ್ಲಿಗೆ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ, ಇವತ್ತು ನಮ್ಮ ಕನ್ನಡದ ಒಂದು ಹೊಸ ಚಾನೆಲ್ ಲಾಂಚ್ ಆಗ್ತಿದೆ, ಆರ್ ಮ್ಯಾಕ್ಸ್ ನ್ಯೂಸ್, ಮೂವಿ ಹಾಗೂ ಭಕ್ತಿ. ತುಂಬ ಒಳ್ಳೆಯದಾಗಲಿ, ಯಾವುದೇ ಭೇದ ಭಾವ ಇಲ್ಲದೆ ನ್ಯಾಯದಿಂದ ಆ್ಯಂಡ್ ಸಂಸ್ಥೆಗೆ ಆ, ಒಳ್ಳೆ ರೀತಿಯಲ್ಲಿ ಆಮ್, ಈ ಒಂದು ಆರ್ ಮ್ಯಾಕ್ಸ್ ತುಂಬ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ cinema ಗೂ ಅಷ್ಟೇ, cinema ಗೆ ಬಂದಾಗ ನಮ್ಮ ಪ್ರತಿಯೊಂದು ಅಪ್ಡೇಟ್ ಆಗಲಿ, ಚಿಕ್ಕ ಚಿಕ್ಕ ವಿಷಯಗಳಾಗಲಿ, ಯಾವುದೇ ರೀತಿ ಪ್ರಮೋಷನ್ಗಳಾಗಲಿ ಜನರಿಗೆ ತಲುಪಬೇಕು ಅಂದರೆ ಮಾಧ್ಯಮ ತುಂಬ ತುಂಬಾ ಮುಖ್ಯ. ಸೊ ಆರ್ ಮ್ಯಾಕ್ಸು ಅಷ್ಟೇ, ನಮ್ಮ cinema ಗೆ ಸಪೋರ್ಟ್ ಮಾಡ್ತಾ, ನಾವು ಆರ್ ಮ್ಯಾಕ್ಸಿಗೆ ಸಮೋಟ್ ಸಪೋರ್ಟ್ ಮಾಡ್ತಾ ಒಂದು ಕುಟುಂಬದಾಗಿ ಬೆಳೆಯೋಣ. Thank you so much ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಯಾಕಂದರೆ ಅವ್ರು ಹೇಳ್ದಂಗೆ ನಾನು ಜರ್ನಲಿಸಮ್ ಸ್ಟೂಡೆಂಟ್. ರೀಸೆಂಟಾಗಿ ನನ್ನ ಎಜುಕೇಷನ್ನ ಕಂಪ್ಲೀಟ್ ಮಾಡಿದೆ. ನಾನು ಅಂದ್ಕೊಂಡೆ, ಓಕೆ, ಓದ್ ಮುಗಿಸಾದ್ಮೇಲೆ ಒಂದೊಳ್ಳೆ ಚಾನಲಲ್ಲಿ ಹೋಗಿ ಇಂಟರ್ನ್ಶಿಪ್ ಮಾಡಿ ನ್ಯೂಸ್ ರಿಪೋರ್ಟರ್ ಆಗಿ, ಅದಾದಮೇಲೆ ಎಡಿಟರ್ ಇನ್ ಚೀಫ್ ಆಗಿ ಜರ್ನಲಿಸಮ್ ಫೀಲ್ಡಲ್ಲಿ ಬೆಳೆಯೋಣ ಅಂತ ನನ್ನ ಪ್ಲ್ಯಾನ್ ಇದ್ದಿದ್ದು. ಬಟ್ ಓದ್ತಾನೆ cinema ಲೋಕಕ್ಕೆ ಕಾಲಿಟ್ಟೆ. ಸೊ ಅಲ್ಲಿಂದ ಪ್ರತಿ ನನ್ನ ಡೇ ಒನ್ನಿಂದ ಮಾಧ್ಯಮ ನನಗೆ ತುಂಬ ತುಂಬಾ ಸಪೋರ್ಟ್ ಮಾಡಿದ್ದಾರೆ. And I think R Max ಫ್ಯಾಮ್ಲಿನೂ ನಮ್ಮ cinema ಗೆ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ ಅಂತ ನಂಬಿದ್ದೀನಿ. So all the very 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 best Shivarudrappa sir and Muniraju sir, ತುಂಬ ಒಳ್ಳೆಯದಾಗಲಿ. Congratulations and wishing you a very very good luck. Thank you so much. Thank you.